ವೀಕ್ಷಕರೇ, ಓಡೀಲು ಕ್ಷೇತ್ರದ ನಡತನ ಬ್ರಹ್ಮಕಲಶೋತ್ಸವ ಖಾಲಿ ವಿಜೃಂಭಣೆ ಮಾತ್ರ ಅತ್ತು, ಪ್ರತಿಯೊರೆಲ್ಲ ಪನ್ಪೇರೆ ಭಾರಿ ಅರ್ಥಪೂರ್ಣವಾದ ನಡತನ ಚಿತ್ತ ಒಂಜಿ ಕಾರ್ಯಕ್ರಮ. ಇತ್ತೆ ನಮ್ಮೊಟ್ಟಿಗೂ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿದ ಅಧ್ಯಕ್ಷರಾದ ಶಶಿಧರ್ ಶೆಟ್ಟಿ ನವಶಕ್ತಿ ಬರಡೊಲ್ಲೇರಿ ಬರಡ ಪಾತ್ರಿಗ. ಸರ್ ನಮಸ್ತೆ.
ನಮಸ್ತೆ
ಸರ್. ಇನ್ನಿತ್ತ ಮುಖ್ಯವಾಯಿನ ಚಿತ್ತ ಓಕುಳಿ ಹಬ್ಬ ಎಂಚ ಅನಿಸಣ್ಣ ಸರ್ ಇರೇಗ?
ಹಾಂ, ಭಾರಿ ಸಂತೋಷ ಎಂಕ್ಲೆಗ್. ಎಲ್ಲ ಎನ್ನ ಲೈಫುಡು ಊರುಡು ಒಂಜಿ ಇಂಚಿತ್ತನ ಒಂಜಿ ಓಕುಲಿದ ಸೇವೆಡು ಪಾಲ್ ಪಡಪುನ ಒಂಜಿ ಬಂದು ಸುರುಕು ದಾಯಂದು ಕೇಂದ್ರ ಓಕುಲಿದ ಬಲಿಂದ ಪನ್ಪುನಲ ಕೇಂದಿಪ್ಪೇರು. ದೇವೇರು ಜಲಕ ಪಾಯರ ದುಂಬು ಅಕ್ಕೇರದ ಬಲೆ ಓಕುಲಿದ ಬಲಿ ಇಂದು ಪನ್ಪುನ. ಆರೆಗ್ಲ ವಸಂತ ಕಟ್ಟಡ ಕುಲ್ಲದರೆಗೆ ಓಕುಲಿ ಆಪುಂಡು. ಆಂಡ ಐನು ಮಸ್ತ್ ಜನಕ್ಕೆ ಗೊತ್ತಿಪ್ಪುಜಿ. ಅರ್ಚಕರ್ನಕ್ಲೇನು ಕಿಂಚಿತ್ ಮಟ್ಟಡ ಐನು ಮಂತೊಂದು ಪೋಪೇರು. ಅಂಡ ವ್ಯವಸ್ಥೆ ಅಂಚನೆ ಉಂಡು. ಬಾರಿ ಬಂಗುಡು ಕೆಲವು ಕೊಟ್ಟು ಬ್ರಹ್ಮರಸ ಮನ್ಪೇರು, ಆಡಂಬರ ಅಂದ್ ಮನ್ಪೇರು. ಅಂಡ ದೇವರಿಗೆ ಬೋಡ್ತೇನೆ ಓಕುಲಿದ ಪಂಡ ದೇವರ ಏತ್ ಸಂತೋಷ ಆತರ ಅವೇ ಸಂಪ್ರೋಕ್ಷಣೆ ನಮಲ ಆತ ಸಂತೋಷಡು ಇಪ್ಪೋಡು ಮನ್ಪುನ ಅಂಚಿನ ಒಂಜಿ ಉದ್ದೇಶಡು ಓಕುಲಿ ಆಪುಂಡು. ಓಕುಲಿ ಪಂಡದಾದ ಐಟ್ ಬೇತೆ ಬೇತೆ ರೀತಿದ ನಮ್ಮ ಆಯುರ್ವೇದದ ರೀತಿದ ಆಯ್ತು ಪೂರ ಪಾಡ್ದು ಒಂಜಿ ಓಕುಲಿದ ನೀರನ್ನು ತಯಾರು ಮನ್ಪೇರು. ತೀರ್ಥ ಅಂದಲ ಪಣೊಲಿ. ಬೊಕ್ಕ ರಂಗ್ ಇಂದು ರಂಗಂದು ಪಂಡಂದಾಂಡ ಈ ಜೀವನದ ರಂಗ ಎಂಚ ಬೇತೆ ಬೇತೆ ಬಣ್ಣ ನಮೂನೆದವು ಏತು ಸಂತೋಷ ಪಡಪೇನ ಆ ಸಂತೋಷ ನಮಗೆ ಲಿಮಿಟ್ ಒಂದುಂಡು. ನಿನಗೆ ಗೊತ್ತಿಪ್ಪರ ಕೆಲವರಿಗೆ ಕೆಲವು ಸಮಯ ಹಿಡ್ದು ರಂಗನ ಪಾಡೋಂಡ್ರೆ ಆಪುಜಿ ಮೇಟ್ ಅವರು ನಿರಂತರವಾದ ಜನಗಳಿಗೆ ಅಕಲ್ನ ಪೂರ್ಣ ಆಯುಷ್ಯ ಮುಟ್ಟಲ್ಲ ರಂಗು ಇಪ್ಪೋಡು ಅನ್ನೋ ಉದ್ದೇಶವಾದ ಆ ಓಕುಲಿ ಗೊಬ್ಬನ ಅಂಚಿನ ಒಂಜಿ ಕಾರ್ಯಕ್ರಮನು ದೀವೊಂದಿಲ್ಲ. ದೀವೊಂದು ಪಂಡ ದೇವೇರ್ನ ಓಕುಲಿ ಆದ ಅವೇ ಮೂಲಿಗೆ ತೂದಿಪ್ಪಾರು. ಬಹು ಬಹುತೇಕವಾದ ಎಂಕ್ ತೆರಿನ ಮಟ್ಟದ ಎಂಕ್ ಐವತ್ತೈದು ವರ್ಷ ಆಂಡ್ ಇಂಚಿತ್ತನ ಒಂಜಿ ನಿಖಿಲ ಓಲ ಲೈವಿಂದ ತೊಸ್ಪದಿಪ್ಪಾರು. ದೇವರಿಗೆ ಅವು ಫಸ್ಟ್ ಸಮರ್ಪಣೆ ಆದ್ ಐಟ್ ಉರಿನೇನು ಕೊಣತದು ಓಕುಲಿದ ತೀರ್ಥಗ್ ಪಾಡ್ದು ಆ ತೀರ್ಥನು ಪುರೋಹಿತರ್ನಕ್ಲು ಅರ್ಚಕರು ನಮ್ಗೆ ಸಂಪ್ರೋಷಣೆ ಮಂತಿ ಬೊಕ್ಕ ತೀರ್ಥ ನಮ್ಮ ಬ ಒಂದು ಓಕುಲಿದ ಗೊಬ್ಬನ ಗೊಬ್ಬನ ಐಟ್ ರಂಗ್ ಎಂದು ಮನ್ಪೇರು. ಪಂಡ ಪೊರ್ಲುಡು ನಮಗೆ ದೇವರೇ ಏತ್ ಸಂತೋಷ ಸಂತೃಪ್ತಿ ಆಯರ ಆತ ಸಂತೃಪ್ತಿ ನಮ್ಮ ನಮ್ಮ ಅವಡು. ಅಪಗ ಬ್ರಹ್ಮಕಲಶ ಉತ್ಸವ ಅಂತ ಪನ್ಪುನಿ. ಈ ಉತ್ಸವನ ಪ್ರತಿ ಜಾತ್ರೆಗಳ ಮನ್ಪರ ಆಪುಂಡು. ಪಂಡ ಈ ವಸಂತ ಕಟ್ಟಡ ದೇವರ ಕುಲ್ನಾಗ ಅತಿ ಪ್ರಸನ್ನ ಕಾಲ. ಆ ದೇವರ ಗರ್ಭಗುಡಿತ ಉಳ್ಳಾಡಿಕೊಳ್ಳುವುದು ನಮಗೆ ಆಶೀರ್ವಾದ ಮನ್ಪುನವು ನಮ್ಮ ಬೇಡಿಕೆ ಈಡೇರಿದ ನಮ್ಮ ತೂತು ನಂಚಿತ್ತಾನೆ. ವಸಂತ ಮಂಟಪ ಏಪ ಬರ್ಪೇರಕ್ಕೆ ಅಂಡ ವರ್ಷಗೊರ ಅಂದ್ ಅವು ಭಾರಿ ಮುಟ್ಟೊಡು ದೇವರನ್ನು ತೂವರ ಆಪನ ನಂಗೆ. ಆ ಮುಟ್ಟೊಡು ತೂ ದೇವರನ್ನು ತೂ ಧನ್ಯತಾ ಭಾವದ ಬುಕ್ಕ ಈ ನಮ್ಮ ಓಕುಲ್ದ ಬಲಿ ಮನ್ಪುನಂಚ ಒಂಜಿ ಕಟ್ಟನಿಟ್ಟು ದುಂಬುಡು ದಿಂಚಿ ಬೈದು ನಾವು. ಕಾಲಕ್ರಮಣವಾದ ಕೂಡ ಇನ್ನು ಅರ್ಥಪೂರ್ಣವಾದ ಮಂತಿರ್ದಂಡ ಖಂಡಿತವಾದಲ್ಲ ಅವು ಆವಡು. ಆಯ್ತು ಒಟ್ಟಿಗೆ ಡಿ ಜೆ ಗಿಜೆ ಮನ್ಪುನತ್ತು ಕುಣಿತ ಭಜನೆ ಅಂತ ಮನ್ಪುನ ಬ್ರಹ್ಮಕಲಶೋತ್ಸವ ಆನಂದಾಂಡ ಅವು ಪುರೋಹಿತರ ನಕಲತ್ತ ಈ ಸೇವೆನ ಮನ್ಪುನ ಅಕ್ಲೆಡ್ದಲ ಕಾರ್ಯಕಚ್ಚೋಡು ಹೆಚ್ಚು ಕಮ್ಮಿ ಆರಿಪ ಸಾಧ್ಯತೆ ಉಂಡು. ತಂತ್ರಿತಾದ ಪಂಡರೆ ಪಂಡದಂಡ ಅಕ್ಲೆಡ್ದಾದಲ ಹೆಚ್ಚು ಕಮ್ಮಿ ಆದಿತ್ತನಂಡ ಆ ಪರಿಪೂರ್ಣತೆ ಪಡೆಪುನ ಕೇಂದಂಡ ಓಕುಲಿದ ನೆಲೆಟ್ಟು ವಿಠಲನ ಬ ಕುಣಿತ ಹರಿಭಜನೆ ಅವಡು. ಹರಿಭಜನೆ ಆನಂದಾಂಡ ಅವು ಸಂಪೂರ್ಣ ಅಂದ ಅರ್ಥ. ಬುಕ್ಕಲ ಒರಿತಂದ ಅನ್ನ ಸಂತರ್ಪಣೆ ಮಂತ್ರಂದಾಂಡ ಅಡೆಗೆ ಮಾತ ಬ್ರಹ್ಮಗಳ ಸಂತೃಪ್ತಿ ಆಪುನ ಪಂಡ ತಂತ್ರದಾರಿ ಪಂಡ ಪಾತ್ರ ಒಂದು ಯಾನ್ ಪನ್ಪುನ ಮಾತು ಅಂಚ ಎಂಕ್ಲೆಗ್ ಆತೆ ಖುಷಿ ಆತನೆ. ಎಂಕ್ಲು ಎಂಕ್ಲು ಅಂಚೆ ಏನೊಂದಿತ್ತ ಎಂಕ್ಲು ದೇವರ ಜಲಕ ಪೋನಾಗ ಎಂಕ್ಲು ತೀರ್ಥ ಅನ್ನ ಮಿತ್ತದ ಪಾಡ್ಯನ ಎಡ್ಡೆ ಐತೆ ನಂದು ತಂತ್ರದಾರ ಲೆತ್ತದ ಎಂಕ್ಲಾಟದ ನೆತ್ತ ಬಗ್ಗೆ ಚರ್ಚೆನೆ ಮಂತೀಜಿ ಎಂಕುಲು ತಂತ್ರದಾರ ಲೆತ್ತದ ಪಂಡರೆ ಎಂಕ್ ದೇವರು ನಾ ದೇವರು ಆಯ್ತು ಸುದೆಟ್ಟು ಮುರುಕುದು ಲಕ್ಕಿ ಬೊಕ್ಕ ನಿಕ್ಲು ಮಾತ್ರ ಲೈಟ್ ಮುರುಕುದು ಲಕ್ಕ ಎಂಕ್ಲು ಈತ್ ಸಂತೋಷ ಉಂಡು. ದೇವರೇ ಎಂಕ್ಲೇನು ಲೆತ್ತಲೆ ಕಾಣಡೆ ಎಂಕ್ಲೆಗ್ ಭಾರಿ ಸಂತೋಷ ಆತನೆ.
ಓಕೆ ಸರ್, ನಮಿತೆ ಸುರುಡ್ದು ಬಣ್ಣ ಶಿಲಾನ್ಯಾಸನ ಆಯ್ನಲ್ ಪಡೆದು ಬ್ರಹ್ಮಕಲಶದ ಈ ಒರ್ಮನೆ ದಿನ ಮುಟ್ಟ ಸರ್ ನಿರಂತರವಾದಿ ಕ್ಷೇತ್ರದ ಸೇವಾ ಕಾರ್ಯ ಪಾಲು ಪಡೆಯುತ್ತಾನೆ ಸರ್.
ಹಾಂ
ಆನೆ ದಿನ ಮುಟ್ಟ ನಡತನ ಚಿತ್ನ ಆ ಒಂಜಿ ಕಾರ್ಯ ಇತ್ತ ನೆನಪು ಮಲ್ಪನಾಡ ಸರ್.
ಯಾನ್ ಈ ಪಾತ್ರ ಕೆಲವು ಸರ್ತಿ ಪಂತ ಯಾನ್ ಹೆಂಗ್ ಯಾನ್ ಮೂಲ ಇಪ್ಪುನ ಇಜ್ಜಿ, ಯಾನ್ ಇಪ್ಪುನ ಬರೋಡೆ ಆಯ್ತು. ಮೇರು ಸಂತೋಷ್ ಕುಮಾರ್ ಕಾರ್ಯಾಧ್ಯಕ್ಷರು, ಎಂಕಲ್ನ ಪ ರಾಜಶೇಖರ್ ಉಲ್ಲೇರು, ರಾಜ್ ಪ್ರಕಾಶ್ ಉಲ್ಲೇರು, ಪ್ರಭಾಕರ್ ಉಪ್ಪಡ್ಕ ಉಲ್ಲೇರು, ಚಿದಾನಂದ ಉದ್ದಿ ಉಲ್ಲೇರು, ಸಂತೋಷ್ ಅಣ್ಣ ಉಲ್ಲೇರು, ಇಂಚಿತನ ಮಸ್ತ್ ಜನ ಮಹಿಳಾ ಕಮಿಟಿ ಉಂಡು, ಮಸ್ತ್ ಜನ ನೆಟ್ಟು ಪಾಲನೆ ಪಡೆತೇರು. ಯಾನ್ ಖಾಲಿ ಇವಲ ಫೋನ್ ಮಂತಿ ಇಪ್ಪಾರ ಇಂಚ ಆವಡುಂದು ಯಾನ್ ಪಂಡಿಡ್ದು ಬಾಯಿದೆ ಪೋಡಂದು ಅಕ್ಲು ಮಂತಿರಂದ ಪನ್ಪುಜಿ ಯಾನ್ ದೇವರ ಅಕ್ಲಡ ಮನ್ಪಾದೇರು ಆತು ಪೊರ್ಲುಡು ಈ ಬೇಲೆ ಆತನ ಪಂಡ ಎಂಕ್ಲೆಗ್ ಪನ್ಪೆರ್ದ ಕಾ ಕಾಸತ್ತನ ಕಾಶಿಗೆ ಬಾರ ಆಪುಜಿಂದು ಅಂಚೆನೆ ಕಾಸು ಪತ್ತೊಂದು ಜೈದಿನ ತಂದು ಒಂದು ಅತ್ತೆ ಆತುಂದು ದಾಯಗಂದು ಪಂಡಂದಾಂಡ ಎಲ್ಪತ್ತೆರಡು ದಿನೊಟ್ಟು ಈತು ಬರ್ಲದ ಬೇಲೆ ಆವಡ್ದಂಡ ಅವು ದೇವೇ ದೇವರ ಆತ ನರಮಾಡಿ ಸಾಧ್ಯ ಜಿಂದ ಪನ್ವೆ. ಕಲಾಕಾರಣಿಕ ತೋಜುನ ಐಟ್ ದುಡ್ಡು ಪತ್ತೊಂದು ದೇವಸ್ಥಾನ ಪಿತ್ತ ನಕಲು ಮಸ್ತ್ ಇಪ್ಪೇರು ಅಗ್ಲೆಗೆ ಆಪುಜಿ ಸು ಆಮೇನ ಸೂತಿಕನ ದಾದಾನ ಒಂಜಿ ಆಪುಂಡು. ಈತ ಬೊರ್ಲುಡು ಎಂಗ್ಲ ಕಾರ್ಯಕ್ರಮ ಮಾಡಿದ ಏರ್ಲ ಬರಂದ್ಲೆಕ್ಕ ಏರಲ ಆತು ಜೇತ್ ಎಂಗ್ಲ ಕಮಿಟಿ ತಗೊಳ್ಳರ ಪ್ರತಿಯೊಂದು ನೀ ದೇವಸ್ಥಾನಕ್ಕೆ ಬತ್ತು ದೇವರ ಸೇವೆ ಪಾಲು ಪಡ್ತಾರೆ ಐಡ್ದು ಮಲ್ಲ ಭಾಗ್ಯ ಅಂಚನೆ ಎಂಕ್ಲೆಗ್ ಅಂಚಿತ್ತು. ಅಂಚೆ ಎಂಕ್ಲೆಗ್ ಆ ಸೇವೆ ಇನಿ ಮುಟ್ಟದ ಪಂಡ ಎಂಕ್ಲನ ಭಕ್ತ ದಾದ ಪಲ್ಲಿ ಪಂಡಂದಾಂಡ ಒಂಜಿ ಪೊರ್ಲು ಪೊಲಿಕೆಡೆ ಮಾತ್ರ ಪಾಲು ಪಡು ವೈದಿಕ ರೀತಿ ವಿಚಾರ ನಮಕ್ ತೆರೆದಿನ ಅರ್ಥವು ಅದಕ್ಕೆ ತಂತ್ರದಾರ ಬರಡು ಏರು ಏರು ವಾ ವಾ ಚಾಕರಿಗೆ ಎಂಚ ಎಂಚ ಆವಡ ಆ ಚಾಕಿರಿದಾಗ ದೇವರು ಅಂಚಂಚನೆ ಹೋದಾಗದೇರು ಸಂಪೂರ್ಣವಾದ ಈ ಸರ್ತಿ ಒಂಜಿ ವೈದಿಕ ವಿಧಾನದ ಮೂಲ ಬದಲಾವಣೆ ಆಗ್ತದೆ. ಎಂಕ್ಲು ಮಂತನಂದತ್ತು ಅವು ದೇವರೇ ಮನ್ಪಾಯಿನ ಅಂದು ದೇವರು ತುಂಬುನಾಕ್ಲಂತ ಬತ್ತನ ಆಯ್ತು ಚಾಕಿರಿದಾಕ್ಲು ಬತ್ತನ ಪೂರ ಬದಲಾವಣೆ ಆಗ್ತೀರ ಪಂಡ ಎಂಕಲತ್ತು ಪಣ್ಣಾಗ ಬರ್ರ ಆತಿ ದೇವರಿಗೆ ಹೊಸತು ಬೋಡು ನಿಪ್ಪು ಅಂಚಾದ ಸಾಧ್ಯತೆ ಉಂಡು. ಬಾರಿ ಪೊರ್ಲುಡು ಇನಿ ಆ ದೇವರನ್ನ ಉಲಾಯ್ದ ಸೇವೆ ಒಳಾಂಗಣ ಸೇವೆ, ಹೊರಾಂಗಣ ಸೇವೆ, ಕೆರೆ ಸೇವೆ, ಕಟ್ಟೆ ಪೂಜೆ. ನಮ್ಮ ಕಟ್ಟೆ ಪೂಜೆ ಅಂದ್ರೆ ಮುಲ್ತುಡು ಒಂಜಿ ಒಂದು ಅರ್ಧ ಕಿಲೋಮೀಟರ್ ದೂರ ಪೋದು ದೂರ ಪೋದು ಕಟ್ಟೆ ಪೂಜೆ ಕಟ್ಟೆ ಪೂಜೆ ಎಲ್ಲ ಮೂಲ ಇಜ್ಜಾಂಡ್ ಅಂಚೆ ದೇವ ದೇವರ ಗುಂಡಿಡು ತೀರ್ಥಗಳು ಇನಿ ದೇವರ ಮುರುಕುಲಕ್ಕ ಎಂಕ್ಲು ಈತ್ ಸಂತೋಷ ಅಂಡ್ ಪಂಡ ಅವು ಐನ್ ಪನ್ಪುಲ ಗೆಜ್ಜಿ ಪಂಡ ಪಂಡ ಎಂಕ್ ದುಃಖ ಬರ್ಪುಂಡು ಎಂಕ್ ಅಂಚ ಅಂಚ ಪನ್ ಪನ್ಪುಲ ಗೆಜ್ಜಿ ಅವು ಪಂಡ ಆತು ಎಂಕ್ಲ ಧನ್ಯತಾ ಭಾವ ಪಂಡ ಐನ್ ಪನರ ಸಾಧ್ಯ ಇತ್ತಿಲ್ಲ ಎಂಚ ಅಂದ್ ಪನ್ಪುನ ಎಂಕ್ಲ ಐನ್ ಆತು ಪೊರ್ಲುಡು ಎಂಕಲ್ನ ದೇವರ ಎಂಕ್ಲ ನಡ್ಪಡ್ದೆ ಅಂತ ಪಂಡ್ರೆ ಎಂಕ್ ಭಾರಿ ಸಂತೋಷ ಆಪುಂಡು ಎಂಕ್ ಅಂಚ.
ಸರ್, ಇತ್ತನೆ ಪಂಡರ್ ಈ ಕ್ಷೇತ್ರದ ದೈವ ದೇವಿಯರ್ನ ಕಾರಣಿಕ ದಾದ ಪಂಪನೈನ್ ಐನ ದೇವಿಯರ್ ನಮಕ್ ನನೊಂಜಿ ರೀತಿ ತೋಚ್ಪಾದ್ ಕೊಡ್ತಾರೆ. ಮುರಡಿ ಬರ್ಸ ಬತ್ತಂಡು ಬ್ರಹ್ಮಕಲಶೋತ್ಸವನಾಗ ನಾಲ್ಪನಿ ಬರ್ಸ ಬತ್ತಂಡ ಐಕ್ ಬಹಳ ಅರ್ಥಪೂರ್ಣ ಅಂತ ಪನ್ಪೇರು ಸರ್. ಆ ಆ ದಿನ ಎಂಚೈತನ ಸರ್ ಇದೀಗ?
ಅವಳು ಎಂಗ್ಲ ಪೂರ ಬ್ರಹ್ಮಕಲಶ ಪೂರ ಆದ್ ಗಂಗೆ ಶಿವನ ತರಟಿಪ್ಪು ನಂಚಿತನ ಅದೇ ಗಂಗೆ ದೇವರು ಶಿವನ ತರಟು ನಾಗೆ ಕೆಕ್ಕಿಲಿಡು ಐಡ್ದ್ ಬೊಕ್ಕ ಅರ್ನ ತ್ರಿಶೂಲ ಎಂಚ ನಮ್ಮ ಶಂಕರನ್ ನಮ್ಮ ಚಿತ್ರನು ಅರ್ಥ ಮಂತೊನ್ಬನ ಶಿವಲಿಂಗ ರೂಪೊಡಿಪ್ಪುನಂಚ ಶಂಕರ ಎಂದ್ ಪಂಡ ಎಂಚಿನ ಮಾತ ಅರ್ಥಪೂರ್ಣವಾದಿಪ್ಪುಂಡ ಗಂಗೆಡ್ದು ಗಂಗಾತಾರ ಆತಂದು ಪಂಡಂಡ ಅವು ಲಾಸ್ಟ್ಗೆ ಪೋಪುನ ಓಡ ಎಂದ್ಗೆಂಡ ಪುಷ್ಕರಣಿಗೆ ಆತನ ಸುದೇಕ ಆತನ ಸಮುದ್ರವು ಅಂಚ ಎಂಗ್ಲ ಪುಷ್ಕರಣಿ ಜಿಂಜಿದ ಬೈದಿನಿ ಅವಳ ಎಂಚ ಆತನ ಪಂಡಂದ ಎಂಗ್ಲ ಸಭಾ ಕಾರ್ಯಕ್ರಮ ಆವೊಂದುಂಡು. ಎಂಕಲ್ನ ಕಾರ್ಯಾಧ್ಯಕ್ಷರನ್ನ ಸ್ಪೀಚ್ ಲಾ ಒಂದುಂಡು. ಆರು ಬಂಡೇರು ಬಸ್ಸ ಬತ್ತನು ಬಾರಿ ಸಂತೋಷ ಇತ್ತ ಬರ್ರ ಅಲ್ಲಿ ಮಂಡೇರಿ ಪತ್ತು ನಿಮಿಷ ಬರ್ಸ ಉಂತುದು ಎಂಕಲ್ನ ದಾಯನ್ ಪಂಡ ಒರಿ ಕಂಡ ಕೊರ್ತನೆಲ್ಲ ಯಾನು ಮುರಣಿ ಪಂಡ ಎಂಕ್ಲು ಎಂಕ್ಲು ದೇವರಿಗೆ ಸಮರ್ಪಣೆ ಮಂತಿದ್ದಾರೆ ಆರು. ಅವು ಕಂಡುಡು ಎಂಕ್ಲ ಸಭಾ ಕಾರ್ಯಕ್ರಮ ಪೂರ ಒಂದಿತ್ತು ಪತ್ತು ನಿಮಿಷ ಬರ್ಸ ಎಂಕ್ಲಿಗೆ ದಾಲ ವಾ ರೀತಿದಲ್ಲಿ ಒಂಜಿ ತೊಂದರೆ ಆವಂದ ಲೆಕ್ಕ ಸಾಧಾರಣ ಒಂಜಿ ಎಲ್ಪ ಎಲ್ಪತ್ತೈದು ಸಾವಿರ ಜನ ಮೂಲ ಬತ್ತು ದೇವರ ದರ್ಶನ ಮಂತದ್ದು ಪೋತೇರು. ಎಂಕ್ಲಿಗೆ ಭಾರಿ ಸಂತೋಷ. ಎಂಕ್ಲೆ ಎಂಕ್ಲೆ ಈತಿ ಕಿನ್ನೆ ಊರುಡು ಈತ ಜನ ಬತ್ತದ ಪೋಯಿನ ಭಾಳ ಸಂತೋಷ ಆತನ ಎಂಕ್ಲೆ. ಎಂಕ್ಲೆ ಎಂಕ್ಲೆಗೆ ಎಂಚ ಅಂತ ಪಂಡಂದಾಂಡ ಪ್ರತಿಯೊಂಜಿ ಪೂಜೆ ವಿಧಿವಿಧಾನಗಳು ಜನಗಳಿಗೆ ಅರ್ಥ ಆಪ್ಲೆಕ್ಕ ಅವು ನನ್ನ ತುಂಬುದ ಓಲ್ ಬ್ರಹ್ಮಕಲಶ ಆನಂದಾಂಡಲ ಇಂಚಿತ್ತ ವಿಧಿವಿಧಾನಗಳು ಮಂತೊಂದು ಬರೋಡು. ಯಾನು ಒಂದು ಗೆಜ್ಜೆ ಸೇವೆ ಆದಿಪ್ಪು, ಅನ್ನದಾನ ಆದಿಪ್ಪು, ಪ್ರಕೃತಿ ಪಂಡ ಮರ ನಡಪುನ ಆದಿಪ್ಪು, ಆ ಥರ ಒವ್ವೇ ಒವ್ವೇ ಒಂಜಿ ಪೂಜೆ ಪೂಜೆದ ವಿಧಿವಿಧಾನ ಗೆತ್ತೊಂದಾಂಡ ಆನಂದ ಕಾರ್ಯಕ್ರಮಗಳು ಅವಳು ಮನಡಪುನ ಅಂಚಿತ್ತನ ಧಾರ್ಮಿಕ ವಿಧಿವಿಧಾನನು ನಮ್ಮ ದುಂಬುದ ಬರ್ಪುನ ಪೀಳಿಗೆ ಒಂದು ತೆರಿಪಾದ ಕೊರಡು ಒಂದು ಇತ್ತೇನು ಓಕಿಲಿ ತೂನಗ ಮಸ್ತ್ ಜನ ಪಂಡದು ಎಂಗ್ಲು ಸುರು ತೂಪುನ ಅಂಚಿತ್ತನ ಅಂದು ಆಯ್ತು ಎನ್ಪೆನ್ ವರ್ಷದ ಪರಬೇರ್ಲ ಇತ್ತೇರು. ಅಪ್ಪ ನನ್ನ ಬ್ರಹ್ಮಕಲಶ ಹಾಕಲು ಲೈಫ್ ಮುಜೆ ಸತ್ತಿತ್ತು ಯಾರ ಸಾಧ್ಯತೆ ಇಪ್ಪುಂಡು. ಜಾತ್ರೆ ನಾವು ಪ್ರತಿ ವರ್ಷ ಮನ್ಪ ಅಪ್ಪ ಒಂದು ಅಗಲ ತೆರೆದಿನ ಪಂಡಂದಾಂಡ ಆಯ್ತಾ ಪರಿಪೂರ್ಣತೆಗೆ ಪೋತು ಜನಮ ಐನ ಅರ್ಥ ಮಂತೊಂಡ್ರೆ ಪೋತು ಜಾತ್ರೆ ನಮ್ಮ ಮಸ್ತ್ ತಪ್ಪು ಇಪ್ಪುನ ಪುರೋಹಿತರ್ನಕ್ಲು ಪ್ರತಿಯೊಂದು ವಿಧಿ ವಿಧಾನ ಐನು ಪಂಡ ಪೂತಡೆ ಪೂತ ಹೆಸರು ಪಾಡ್ದಾಂಡಲ್ಲ ಅದು ನಮ್ಗೆ ಸೇವಂತಿಕ ಸೇವಂತಿಕ ಸಮರ್ಪಣೆ ಅವನ್ ಪನ್ಪೆರು ಉಪ್ಪು ಪಾಡ್ದಲ್ಲ ಅವ ಅರ್ಥ ಆ ಪೂಜೆ ವಿಧಿ ವಿಧಾನ ಭಾಗವಹಿಸ ನಂಗೆ ಅವು ಕರೆಕ್ಟ್ ಅದು ಸರಿಯಾದ ನಂಗೆ ತೆರೆದು ಬರ್ಪುಂಡು. ನಮ್ಮ ಮೂಲು ದೇವರ ವಿಧಿ ವಿಧಾನ ಇಪ್ಪುನಾಗ ನಮ್ಮ ಸಭಾಂಗಣೋಡ ಆತನ ನಾಟಕ ಸಾಂಸ್ಕೃತಿಕ ಕಾರ್ಯಕ್ರಮ ಇಪ್ಪ ಬೊಕ ನಮ್ಮ ಜೋಕ್ಲಿಗೆ ನಮಕ್ ಅವು ಸಂಪೂರ್ಣತವಾದ ತೆರಿಯರ ಎಂಚ ಸಾಧ್ಯ ಏಕ್ ಓಲು ಪೂರ್ಣಂದ ಅಂಡಲ ಆ ಕಡೆತ ಕಡೆತ ಪಕ್ಷ ಏತಂದು ಪಂಡಂದ ಆ ದೇವರ ವಿದ್ಯಾ ವಿಧಾನ ಆಪನ ನಿಕ್ಲು ನಮ್ಮ ಸಭಾ ಕಾರ್ಯಕ್ರಮವನ್ನು ಅವಾಯ್ಡ್ ಮನ್ಪೊಡು. ಮನೆಗೆ ನೇಮೋತ್ಸವವನ್ನು ಮಂತದ ಎನ್ನ ಇತಿಹಾಸ ಎಲ್ಲ ಇಜ್ಜಾನ್ ಸುರುಡುದು ಬತ್ತನ ಒಂಜಿ ಸಾಧಾರಣ ಒಂಜಿ ಆಜಿ ಸಾವಿರ ಜನ ನೇಮೋಡು ಪಾಲು ಪಡೆತೀರಿ. ಪುಲ್ಲೆಕಂಡ ನಾಲ್ಕರ ಗಂಟೆ ನಿಖಿಲ ನಿಖಿಲ ಇನ್ನು ಲೈವ್ ಶೂಟಿಂಗ್ ಮಂತಿದ್ದಾರೆ. ಪುಲ್ಲೆಕಂಡ ನಾಲ್ಕರ ಗಂಟೆ ಮುಟ್ಟ ಜನಕ್ಲಿತ್ತೀರಿ. ಕುಡೆಂಗ್ಲ ಗುಲಿಗನ ಕೋಲ ಅನ್ನಂಗೆ ಸಾಧಾರಣ ಪತ್ತೊಂದು ಗಂಟೆ ಆಯ್ತು. ಪತ್ತೊಂದು ಗಂಟೆ ಕೂಡ ಕೂಡ ಎರಡು ಸಾವಿರ ಜನ ಇತ್ತೀರಿ. ಸೊ ಇಂಚಿತ ನಾವು ಬಣ್ಣ ಇಟ್ಟು ಜನಗಳು ಪಾಲು ಪಡೆಯೋಡು ಪನ್ಪನಂಚಿನ ಒಂದು ಉದ್ದೇಶ. ಬೊಕ್ಕ ಬ್ರಹ್ಮಕಲಶ ಪನ್ಪುನ ಪದಿನಾರು ವರ್ಷ ಆಪನು ಐಕ ನಮಕ್ ಇನ್ನು ಎಂಕ್ ಪುರುಸೊತ್ತಿಜ್ಜಿ ಅಂತ ಪಂಡಂಡ ಅವು ದೇವರೇ ನಂಗೆ ಕೊರ್ನ ಈ ನಮಕ್ ಈ ಪ್ರಕೃತಿ ನಂಗೆ ಮಸ್ತ್ ಕೊರ್ತುಂಡು. ತಡ ನೀರು ಗಾಳಿ ಮಸ್ತ್ ನಮ್ಮ ಅಂದು ಐನು ಕ್ರಾಯಿ ಗೊತ್ತೊಂದು ಬರ್ಪುನ ಸೊತ್ತತ್ತವು ಓಲ ನಮ್ಮ ದುಡ್ಡು ಕೊರತು ಪತ್ತಂದ್ರೆ ಗಾಳಿ ನಮ್ಮ ದುಡ್ಡು ಕೊರತು ಪತ್ತಂದ್ರೆ ಆಪುಂಡ ಗಾಳಿ ಬರೋಡಂದ್ರೆ ಮರ ನರಡು ನೀರು ನಮ್ಮ ದುಡ್ಡು ಕೊರತು ಪತ್ತೊಂದು ಬರ್ರ ಆಪುಂಡ ನೀರು ಆವಡಂದಣ್ಣ ತಂಪು ಬೋಡು ಪ್ರಕೃತಿನೇ ನಮ್ಮ ಹೊರತೊಂದು ಬರೋಡು ಇಂಚಿತ್ತನ ಸೇವೆಯನ್ನ ಆಯ್ತು ಒಟ್ಟಿಗೆ ಮಂತೊಂದು ಬತ್ತಂದು ನನ್ನ ಮಾತ್ರ ನನಗೆ ಅರ್ಥಪೂರ್ಣ ಆಪುಂಡು ನನ್ನ ಉದ್ದೇಶ ಅಂತ.
ಸರ್, ಬಹುಶಃ ಬ್ರಹ್ಮಕಲಶನ ಈ ರೀತಿಲ ಮಲ್ಪೊಲಿ ಪನ್ಪುನ ಒಂಜಿ ಈರ್ನ ಆಲೋಚನೆಗೆ ಎಂಕ್ಲು ಖಂಡಿತವಲ್ಲ ತರತಾಗೌಡು ಸರ್. ಐತ ಒಟ್ಟುಗು ಈರ್ನ ಈ ಪ್ರತಿಯೊಂಜಿ ಯೋಜನೆ ಇನಿ ಆ ಒಂಜಿ ಯಶಸ್ಸದ ಸಾದಿಗೆ ಬತ್ತು ಉಂತುದುಂಡು. ಅಂಡ್ ಐತ ಪಿರಡ್ ಸುಮಾರು ಜನ ಸೇವಕರ್ನಕ್ಲಿತ್ತಾರೆ ಸರ್ ಕ್ಷೇತ್ರದ.
ಖಂಡಿತ
ಸೊ ಅಕ್ಲ ಬಗ್ಗೆ ದಾದ ಪನ್ಪರ್ ಸರ್?
ಅಕ್ಲ ಬಗ್ಗೆ ಎಂಕ್ ಮಸ್ತ್ ಪಾತ್ರ ಇರ್ತೇನೆ. ಯಾನ್ ಇತ್ತೆ ಪಂಡ್ಲೆಕ್ಕನೆ ಸಭಾ ಕಾರ್ಯಕ್ರಮ ನೋಡು ಒರಿಯನ್ ಎತ್ತದ ಪಾತ್ರ ಒರಿಯನ್ ಪುಗಾರಂದಾಂಡ ಆಪುನ ಹತ್ರ ಹತ್ತು ಐಕೆ ಒಂಜಿ ಅರ್ಧ ಗಂಟೆ ಯಾನಕ್ಲೆ ವೋಟ್ ಆಫ್ thanks ಕೊರು ಐಕೆ ಅರ್ಥ ಪೂಜೆ ಐಕೆ ಐಕೆ ಎಂಕ್ಲು ಎಂಕ್ ಈ ಬ್ರಹ್ಮಕಲಶ ದಾದ ತಿಕ್ಕಣದ ಪಂಡ ಸಂಸಾರ ಬಾರಿ ಮಲ್ಲ ಆತದೆ.
ಪಂಡ ಯಾನ್ ಎರಡು ಆತ ಕ್ಲೋಸ್ ಇಜ್ಜಾನೆ ನಾನು. ನಂಗೆ ಎರಡು ಮೂರು ತಿಂಗಳು ಮಸ್ತ್ ಜನ ಕ್ಲೋಸ್ ಆಯ್ರಿ. ಅವು ಒರಿದು ಬರೋಡು ಎನ್ನ ದೇವಡ ಆರ್ತಿ ಪ್ರಾರ್ಥನೆ. ನಾನೊಂಜಿ ಕೊಡಿಂಚಿನ ಒಂಜಿ ಸೇವನ್ ಬರ ಭಾಗ್ಯ ತಿಕ್ಕಂಡ ಹೆಂಗೆ ನಾನು ಓಡಲ ಪೋಡುಂದಿಜ್ಜಿ ಅಗಲ ಪಂಡ ಎನ್ನ ಕೆಲಸ ಆಪುಂಡು. ಅದಕ್ಕೋಸ್ಕರ ಧನ್ಯವಾದ ಗೊತ್ತು ಅಕ್ಲೆ ಕೊರ್ಪುನಲ್ಲ ಇಜ್ಜಾನ್ ಧನ್ಯವಾದ ಏರೇ ಕೊರ್ಪುನ ಇನಿ ಬತ್ತದ ಪೋಯಿನಾಗ ಮಾತ್ರ ಮುಕ್ಳು ಎನ್ನೊಟ್ಟು ನಿರಂತರವಾದ ಇಪ್ಪೇರು. ಆ ಯೋಗ ಭಾಗ್ಯ ದೇವರು ಏನಡ ಹೊರ್ತು ಕೊರಡು ಆತೆ ಯಾನು ದೇವರ ಪ್ರಾರ್ಥನೆ ಮನ್ಪುನ. ಬೊಕ ಈ ಈ ಸೇವೆಡ್ ಏರ್ ಮಾತ್ರ ಪಾಲು ಪಡೆತೇರ, ಇನ್ಕ್ಲೂಡಿಂಗ್ Praja Prakasha ಅಲ್ಲ. ದಯನ್ ಪಂಡ ಎಂಕ್ಲ ಸುರುತ ದಿನದ ಕಾರ್ಯಕ್ರಮ ಇಂಚಿನ Praja Prakasha ಒಂಜಿ ಸಂಸ್ಥೆ ಎಂಕ್ಲೆಗ್ ಮಾಧ್ಯಮ ಎಂಕ್ಲ ಇನಿ ಮುಟ್ಟಲ್ಲ, ಇನಿವರೆಗೆ ಮುಟ್ಟಲ್ಲ. ಎಂಕ್ಲೊಟ್ಟುಗು ಅವು ಏತು ಗಂಟೆಗೆ ಏತು ಪೊರ್ತುಗುಂದಿಜ್ಜಿ ಎಂಕ್ಲೊಟ್ಟು ಇತ್ತೇರು. ಪಂಡ ಎಂಕ್ಲ ಈ ಮಂತನ ಈ ಕಾರ್ಯಕರ್ತರನ್ನು ಪೂರ ಜನಕ್ಲೆಗ್ ತಲೆಪನೋಟ ಮುಟ್ಟ ಎಂಕ್ಲು ಭಾರಿ ಮಲ್ಲ ಬೇಲೆನ ಮಂತಾರೆ. ನಿಕ್ಲೆಗೆಲ್ಲ ಧನ್ಯವಾದ ಕೊರೊಂದು ನಾನು ದುಂಬುಗು ದೇವರ ಮಾತ ಭಕ್ತರ ಈತೆ ಪ್ರಾರ್ಥನೆ. ದಾಯನ್ ಪಂಡ ಒಂದೊಂದು ಆಡಂಬರದ ಸೇವೆ ಅತ್ತು ಅದು ಇನಿ ಆಂಡ್ ಎಲ್ಲ ಇಜ್ಜಿಂದ ಪನ್ಪುನತ್ತು ದಿನಿ ದೇವರ ಬಾರಿ ಸಂತೋಷ ಉಳ್ಳೇರು ನಂಗೆ ದೇವರ ಆಶೀರ್ವಾದನ ಮಂತದೇರು. ಬ್ರಹ್ಮಕಲಶ ಏಪಲ ದುಡ್ಡು ಜನಗಳ ಕೇಂದ್ರ ಬಲ್ಲಿ ದೇವರ ಅಕ್ಲ ಆಯ್ನಾತು ಕೊರಡು ಏತಗ್ಲ ಶಕ್ತಿ ಮೀರ್ದು ಅಕ್ಲ ಏತು ದುಡ್ಡನ್ನು ಪತ್ರ ಸಾಧ್ಯತೆ ಉಂಡ ದುಡ್ಡು ಕೇನ್ನ ಆಗಿ ಐಶ್ವರ್ಯ ಸಂಪತ್ತು ಕೇನ್ನ ಮಾತ ಮಲ್ಲಡದ ಭಾಗ್ಯ ಒಂದು ಕೇಂದ್ರ ಆರೋಗ್ಯ ಪ್ರಾಮುಖ್ಯತೆವಾದ ಆರೋಗ್ಯ ಕೊರನು ಬಾಕಿ ತನ್ನಾತಿಗೆ ಬರ್ಪುಂಡು ಜನಗಳಿಗೆ. ದೇವರ ಎಂಚಿನ ಕೊರಡು ಕೇಂದ್ರ ಆರೋಗ್ಯವನ್ನು ಕೊರಡು, ಸಂಪತ್ತನ್ನು ಕೊರದು ಆರೋಗ್ಯ ಸರಿ ನನ್ನ ಆಪುಂಡೆ ಐನ್ ದಾದ ಮನ್ಪುನಿ. ಅಂಚ ಆರೋಗ್ಯ ಸಂಪತ್ತಲ ಬೋಡೆ ಈ ಜೀವಮಾನ ನಮಗೆ ದಿನದ ಪೊಡು ಐತಲ ಆತೆ ಪ್ರಾಮುಖ್ಯತೆ ಉಂಡು. ಈ ಮಾತೆರೆಗಳ ಈ ನಾಲ್ಕು ಗ್ರಾಮದ ಜನಕುಲೆಗಳ ದಯವಂಡ ಇಟ್ಟು ಒರಿಯಿಂದ ಅತ್ತು ಕೆಲವರು ನಮಗೆ ತೂದು ನಂಗೆ ಗೊತ್ತಿಪ್ಪು ಆ ಬೆಂತೆಂದು ತೂವಂದು ಮಸ್ತ್ ಜನ ಬೆಂತ ನಕಲು ನೆತ್ತ ಪಿರವಡು ಎಂಕ್ ತಿಕ್ಕನ್ ನಕಲು ಇಪ್ಪು ಎಂಗ್ಲ ಕಮಿಟಿ ತಿಕ್ಕನ್ ನಕಲು ಇಪ್ಪು ಆಯನಾತಿಗೆ ಬರ್ತದೆ ಬೇಲೆ ಮಂತ ಪೋಯಿನಕ್ಲು ಮಸ್ತ್ ಜನ ನೆಟ್ಟಿಂದು ಯಾನ್ ಏರೇನಂದು ಪುದರ ಪನ್ಪುನಿ ಒರಿಯ ಪಂಡ ನಂಡ ಬೊಕ್ಕೊರೆಗ್ ಬೇಜಾರಾವು. ಅಂಚ ಭಾರಿ ಜನಕುಲು ನೆಟ್ಟು ಬೆಂತೇರು. ಅಂಚ ಎಂಗ್ಲ ಒಂಜಿ ಕುರೊಂಜಿ ಕಾರ್ಯಕ್ರಮ ಅನ್ಪುನ ಒಂಜಿ ಆಯೋಜನೆ ಉಂಡು. ಯಾನ್ ಕೊಡನೆ ಯಾನ್ ಏನು ಪಂಡೆ ದಯಂದ್ ಪಂಡ ನಮ್ಮ ಆ ಕಾಲಘಟ್ಟಡುಲ್ಲ ದಯಂದ್ ಪಂಡ ಕಾಲ ಧಾರ್ಮಿಕತೆನೆ ಪಾತೆರಂದಾಂಡ ಜನಗಳು ಕೈತಡೆ ಬರೆಯರು. ಇದು ಯುಗೊಟ್ಟು ಹೋಗ್ಬೋಡ ಐನ್ ಮಂತೊಂದು ಧಾರ್ಮಿಕತೆಯನ್ನು ಹೊರ್ತೊಂದು ಬರ್ಪುನಂಚಿನ ಕೆಲಸವನ್ನು ಮನ್ಪೋಡು. ಅಂಚ ಎಂಕ್ಲ ಮಾತ ಈ ಬೇಲಡು ಬೆಂದು ನಕ್ಲು ಒಟ್ಟಿಗೆ ಎಂಕ್ಲವರೆಗೆ ಉಳ್ಳುದು ಒಣಸು ಮನ್ಪೋಡು ಮನ್ಪುನಂಚ ಎಂಕ್ಲ ನಿರ್ಧಾರ ಉಂಡು. ಆನಿ ಐತ ಬಗ್ಗೆ ಪಾತೆರುವೆ.
ಸರ್, ಇರ್ನ ಕಣ್ಣಿಡ್ ದಿಂಜಿದ್ ಬರ್ಪುನ ನಾ ಖುಷಿತ ನೀರ್ ದಾದ ಉಂಡ ಎಂಕ್ಲ ಉಡಲ್ಡ್ ಭಕ್ತಿನ ಪುಟ್ಟ ಉಂಡು ಸರ್. ಈರ್ನ ಕೈಟ್ ಆ ಶಿವದೇವರ್ನ ನಾದ ಸೇವಾ ಕಾರ್ಯ ಮಲ್ಪುನ ಅವಕಾಶ ಒದಗಿಸದ ಕೊರಡ ಪನ್ಪುನ ಆಶಯ ಎಂಕಲ್ನ. ಸೊಲ್ಮೆಲು ಸರ್ ಇರೆಗ್.
ಧನ್ಯವಾದ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.